ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಮಾಡಿ ಇಟ್ಕೋತಿದ್ದೇನೆ ಹೊರತು ವಿಡಿಯೋ ಪೋಸ್ಟ್ ಮಾಡ್ತಾ ಇಲ್ಲ. ಸೊ ಇವತ್ತಿನ ಕಂಟೆಂಟ್ ಏನಂತ ಅಂದರೆ, ಹೊಸೂರ್ಗೆ ಹೋಗ್ತಾ ಇದೀವಿ. ತುಂಬ ಹೊಟ್ಟೆ ಹಸಿತಾಯ್ತು, ಊಟ ಮಾಡೋಣ ಅಂತ ಒಂದು ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಹೋಗ್ತಾ ಇದ್ದೀವಿ. ಅದ್ರ ಹೆಸರು ಹೋಟೆಲ್ ಮಂಗಲಂ ಅಂತ. ನೋಡೋಣ, ಟೇಸ್ಟ್ ನೋಡಿಬಿಟ್ಟು ರಿವ್ಯೂ ಕೊಡ್ತೀನಿ. ನಿಮಗೂ ಇಷ್ಟ ಆದರೆ ಹೋಗಿ ತಿನ್ಕೊಳ್ಳಿ. ಬನ್ನಿ ಹೋಗೋಣ ಹೊಸೂರಿಗೆ. ಇದೇನೋ ರೋಡಲ್ಲ ಹೆಂಗಾಗ್ತದೆ.
ಸ್ವಲ್ಪ ದಿನ ಮಾಡ್ಬಿಡ್ತಾರೆ. ಮೇಡಮ್ ಆಕ್ಸಿಡೆಂಟ್ ಮಾಡಿದ್ರಲ್ಲ, ಹೇಗಿದೆ ಫೀಲು?
ನಾನು ಆಕ್ಸಿಡೆಂಟ್ ಮಾಡಿಲ್ಲ, ಟ್ರ್ಯಾಕ್ಟ್ರೋ ಹಿಂಗ್ ಬರ್ತಾ ಇದ್ದ ಅಂತ ಇಲ್ಲಿ ಬ್ರೇಕ್ ಹೊಡೆದೆ, ಹಿಂದೆಯಿಂದ ಬಂದ್ ಗೊತ್ತದ. ಬನ್ನಿ ನೋಡೋಣ ಹೆಂಗಾಗಿದೆ ಅಂತ.
ಟಾಟಾ ಎ ಸಿ ಅವನು ಗುದ್ಬಿಟ್ಟ. ಬನ್ನಿ ತೋರಿಸ್ತೀನಿ ಏನಾಗಿದೆ ಅಂತ. ಟಾಟಾ ಎ ಸಿ ಅವನು ಬಂದು ಹಿಂದೆಯಿಂದ ಹೊಡೆದ್ಬಿಟ್ಟ. ಜಾಸ್ತಿ ಮೇಜರ್, ಓ ಇದು ಸ್ವಲ್ಪ ಡ್ಯಾಮೇಜ್ ಆಗೈತೆ.
ಎಲ್ಲಾಗೈತೆ?
ಇದು ಇದು ಸ್ವಲ್ಪ ಇದು ಹೋಗೈತೆ ನೋಡಿ, ಜಾಸ್ತಿ ಏನಾಗಿಲ್ಲ, ಬೇರೆ ಅವ್ನು ಪೇಂಟ್ ಆಗೈತೆ. ಟಾಟಾ ಟಾಟಾ ಕಾರ್ ಆಗದಿರ ಯಾವ್ದಾದ್ರು ಸುಜುಕಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬಂಪರ್ ಕಿತ್ಕೊಂಡು ಕೈಲಿರೋದು. ಇದೊಂದೇ ಒಂದು ಸ್ವಲ್ಪ ಅವ್ನು ಫಾಗ್ ಲೈಟ್ ಹಾಕ್ಸಿದ್ದು ಎಕ್ಸ್ಟ್ರಾ ಒಂದು ಕಂಬಿ ಇತ್ತು, ಅದನ್ನ ಬಂದು ಇಲ್ಲಿ ಅದು ಬಂದು ಇಲ್ಲಿ ಹೊಡೆದ್ಬಿಡ್ತು. ಅವ್ನು ಇನ್ನು ಸ್ವಲ್ಪ ರೈಟಲ್ಲಿ ಅವ್ನು ಲೆಫ್ಟಲ್ಲಿ ಒಂದು ಸ್ವಲ್ಪ ಗ್ಲೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಸೊರೋಗಿರೋದು. ಬಂದು ಹೊಡೆದೇ ಬಿಟ್ಟ head to head.
Sorry.
Just paint ಆಗಿದೆ. ಅದೇ ನೆಕ್ಸ್ಟ್ ಟೈಮ್ ಇನ್ನೊಂದು ಪಾಲಿಶ್ ಮಾಡಿಸಿದ್ರೆ ಸರೋಗ್ಬಿಡುತ್ತೆ.
ಓ ಬೆಂಡಾಗಿದೆ ನೋಡಿ,
ಅದೇ ಸ್ಲೈಟ್ ಬೆಂಡ್ ಅದೇ ಇದು ನೋಡಿದು. ಇದೇನು ಮಾಡ್ಸೋದು ಬೇಡ, ಅನ್ನೆಸರಿ ಬೇಡ.
ಏನಾಗಲ್ವಾ?
ಆ ದೃಷ್ಟಿ ಅದು ಇನ್ನೇನು ಮಾಡೋಕ್ಕಾಗಲ್ಲ ಆ ಥರ ಅನ್ಕೊಂಡು
ಹಿಂಗೆ ಹಿಂಗ್ ಹಿಂಗ್ ಎತ್ತಿಸಿದ್ರ
ಅದು ಲೋಕಲ್ ಶಾಪಲ್ಲಿ ಮಾಡಿಸ್ಬೇಕು, ಇದ್ರಲ್ಲಿ ಮಾಡಿಸ್ಬಾರ್ದು ಶೋರೂಮಲ್ಲಿ. ಇದೊಂದೇ ಒಂದು ಸ್ವಲ್ಪ ಡ್ಯಾಮೇಜ್ ಅಷ್ಟೇ. ಫಸ್ಟ್ ಆಕ್ಸಿಡೆಂಟು ಬೆಹರ್.
ಸ್ಟಾಪಿ ಆಗಿದ್ದಾನೆ. ಅದೇ ನಾನು ಮಾಡಿದಿದ್ರೆ ಅಲ್ಲ, ಸಾರಿ ಸಾರಿ ಅದೇ ಅವನು ಮಾಡಿದಿದ್ರೆ
ನಿಜ ನನಗೆ ಇರ್ತಾ ಇರಲಿಲ್ಲ, ನನ್ನ ಮೇಲೆ ನನಗೆ ಬೇಜಾರ ಬಿಟ್ಟಿರ್ತೈತೆ. ನಿಜ ನನ್ನ ಮೇಲೆ ನನಗೆ ಕೋಪ ಬಂದ್ಬಿಟ್ಟಿರ್ತೈತು.
ಅಲ್ಲೇ ಬೈತಾವನೆ, ನಮ್ಮದೇ ತಪ್ಪಿಟ್ಕೊಂಡು ಅವನಿಗೆ ಬೈತಾವನೆ. ಓಯ್ ಬ್ರೇಕು.
ಇನ್ನೇನು ಮಾಡೋದು ನಾವು? ಅಷ್ಟು ನಾವು ಪ್ಯಾನಿಕ್ ಬ್ರೇಕಿಂಗ್ ಹೊಡಿದ್ ಬ್ರೇಕಿಂಗ್ ಮಾಡಿದ್ರೆ ನಾನು ನಾನು ನಾವು ಬೈತಾ ಇದ್ದೆ. ಆದ್ರೂ
birthday ಟ್ರೀಟ್ ಇದೆ, ನೆನ್ಪಿಟ್ಕೋ ಮುಂದಿನ ವರ್ಷಕ್ಕೆ. ನೋಡಿ ಎಷ್ಟು ಖುಷಿಯಾಗಿದ್ದಾನೆ. ಸ್ವಲ್ಪ ಫ್ರೆಂಡು ಆಕ್ಸಿಡೆಂಟ್ ಮಾಡಿದ್ದಾಳೆ, ಗಾಡಿ ಹೋಗಿದೆ. ನೀನು ಕ್ರೆಟ ಎತ್ಕೊಂಡು ಬಾ, ಮಾಡ್ತೀನಿ ಮಗನೇ.
ನಮ್ಮ ಕ್ರೆಟ್ ಆಗಿದ್ರು ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಆಗೋಗ್ತಾ ಇತ್ತು. ನಿಜ ತುಂಬ ಮೇನು ಡ್ಯಾಮೇಜಸ್. ಅಷ್ಟು ಜ್ವರ ಹೊಡೆದ ಒಳಗಡೆ ಕೂತಿದ್ಗೆ ಕೂತಿದ್ವಿ ಹಿಂಗೆ ಆಗೋಯ್ತು ನಮಗೆ, ಅಷ್ಟು ಜ್ವರ ಗುದ್ದ.
ನೋಡಿದೆ ಅದು ನೀನು ನೆನಪಿದ್ಯಾ? ನಿನಗೆ ನೆನಪಿದ್ಯಾ? ನಾನು ನಿಲ್ಲಿಸಿ ಎಷ್ಟೊತ್ತಾದ್ಮೇಲೆ ಬಂದು ಹೊಡೆದವನೆ.
ಆದ್ಮೇಲೆ ಗುದ್ದ. ಹಾಂ,
ಏ ಅಂತ ಅವನಿಗೆ ಬೈತಾ ಇದ್ವಿ,
ಅವನ ಮುಖ ಪಾಪ ಅವನ ಮುಖ ನೋಡಕ್ ಆಗ್ತಾ ಇರ್ಲಿಲ್ಲ, ಆದ್ರೂ ಬೈತೀನಿ ಕೋಪ ಏನ್ ಮಾಡ್ಲಿ.
ಏ ಅಂತ ಅವನಿಗೆ ಬೈತಾ ಇದ್ವಿ ಟ್ರ್ಯಾಕ್ಟರ್ ಅವನಿಗೆ. ಅವಾಗ ಬಂದ್ ಗುದ್ದ ಅವನು. ನಾ ಏನಪ್ಪ ಸೌಂಡು ಅಂತ ಅಂತೆ.
ಇಲ್ಲ ಏನೋ ಹತ್ರ ಅಲ್ಲಿ ಬಂದು ಹೊಡೆದೆ ಬ್ರೇಕ್, ಅಲ್ಲಿ ಬಂದು ಹೊಡೆದೆ ಅಂತ. ನಾನೇನು ಓಡಿಸಿಲ್ವಾ ನೀನು?
ನಾನು ಮುಂದೆ ಮೂವ್ ಮಾಡ್ತಾ ಇದ್ದೀನಿ, ತಿರ್ಗಾ ಬಂದ್ ಗುದ್ನಲ್ಲ ಎರಡನೇ ಸತಿ.
ಹೌದಾ?
ನೀನ್ ಇಳ್ದೋದಲ್ಲ ನೀನ್ ಇಳ್ದೋದಲ್ಲ ಮೂವ್ ಮಾಡ್ದೆ, ತಿರ್ಗಾ ಗುದ್ದ.
ನಂಗೆ ಗೊತ್ತಾಗಿಲ್ಲ.
ಅವಾಗ ನೀನ್ ಹಿಂದೆ ತೆಗಿ ಹಿಂದೆ ತೆಗಿ ಅಂತ ಅಂದಿದ್ದು.
ಅವ್ನ್ ಲೋಡ್ ತುಂಬಾ ಲೋಡ್ ಇತ್ತು ಗಾಂಡು. ಏನ್ ಮಾಡ್ಲಿ, ಬ್ಯಾಲ್ ಬರ್ತೈತೆ. ನಾನು ಆಮೇಲೆ ಹೇಳ್ದೆ ಅದಕ್ಕೆ, ನೀನು ನಿನ್ ಈ ಥರ ಗಾಡಿ ನಾನೇನು ಓಡಿಸಿಲ್ವಾ ನಾನು, ಈ ಥರ ನಾನು ಓಡಿಸಿದ್ದೀನಿ ಈ ಗಾಡಿಗಳು, ಬ್ರೇಕಿಂಗ್ ಕರೆಕ್ಟಾಗಿ ಹೊಡಿ.
ಅದೇನೇನ್ ಮಾತಾಡ್ತಿರೋ ತಮಿಳಲ್ಲಿ ನನ್ಗಂತೂ ಅರ್ಥ ಆಗಲ್ಲ. ನಾನ್ ಬೇರೆ ಬಡ್ಕೋತಾ ಇದ್ದೀನಿ.
ಅದಕ್ಕೆ ನೋಡಿದೆ ಫಸ್ಟು ನಂಬರ್ ಪ್ಲೇಟು ಕರ್ನಾಟಕ ಗಾಡಿ, ಅದಕ್ಕೆ ಕನ್ನಡದಲ್ಲಿ ಬೈತಿತ್ತು ಫಸ್ಟು.
ಹೌದಾ? ನಾನ್ ಬೇರೆ ಬಡ್ಕೋತಾ ಇದ್ದೀನಿ. ಹತ್ರದಲ್ಲೇ ಬರ್ತಾ ಇದ್ದೆ ನೀನು, ಎರಡು ಕಿಲೋಮೀಟರ್. ನಿಜ ನಾನು ಮಿರರಲ್ಲಿ ನೋಡ್ತಾನೆ ಇದ್ದೀನಿ, ಅವನು ಹತ್ರದಲ್ಲೇ ಬರ್ತಾ ಇದ್ದ, ಹತ್ರದಲ್ಲೇ ಬರ್ತಾ ಇದ್ದ.
ಅದು ಮುಂದೆ ಮೂರು ಜನ ಹಾಕೊಂಡು ಹಿಂದೆ ಲೋಡ ಹಾಕೊಂಡು ನಿಧಾನಕ್ಕೆ ಬರ್ಬೇಕು ತಾನೇ.
ಪೊಲೀಸ್ ನೋಡಿ ಹೆಂಗ್ ಬಂದ್ಬಿಟ್ಟು ಅವನು ಅಷ್ಟು ಬೇಗ. ಅವನು ಏನು ಕೇರೇ ಇಲ್ಲ ಗುರು.
ಹೋಗ್ಬಿಟ್ಟ. ಹಾ, ಒಳ್ಳೆ ಪೊಲೀಸ್ ಗುರು.
ಸ್ಮೈಲ್ ಮಾಡ್ಕೊಂಡು ಆ ಓಕೆ ಓಕೆ ಅನ್ಕೊಂಡು ಹೋಗವನೆ. ನಾವೇನೋ ಮಾಡಕ್ ಬಂದ್ವಿ, ಅದೇನೇನೋ ಆಯಿತು. ಆ್ಯಕ್ಚುಲಿ ಬರೋ ಪ್ಲ್ಯಾನ್ ಏನು ಇರಲಿಲ್ಲ, ಪಾಪ ಅಲ್ವಾ, ಅದಕ್ಕೆ ತಿನ್ಬೇಕು ತಿನ್ಬೇಕು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಇದ್ದ, ಅದಕ್ಕೆ ಬಂದೆ.
ಹ್ಮ್ ಹೌದು, ನಾನೇ ನಾನೇ ಹೌದು ಫ್ರೆಂಡ್ಸ್, ನಾನೇ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಇದ್ದಿದ್ದು. ಕ್ಯಾಮ್ರಾ ಕ್ಯಾಮ್ರಾ ಇಟ್ಕೊಂಡಿರೋರ್ಗೆ ಹೊಟ್ಟೆನೇ ಹಸಿತಾ ಇರ್ಲಿಲ್ಲ.
ಇವನ್ಗೆ ಬರ್ಡೇ ಟ್ರೀಟ್ ಕೊಡೋಣ ಅಂತ ಬಂದೆ.
ಹ್ಮ್
ನಾನು ನನ್ನ ಗಾಡಿನೇ ಟ್ರೀಟ್ ಆಗೋಯ್ತು. ಬೇಜಾರಾಗ್ತಾ ಇದೆ. ನಾನೇನು ಗುದ್ದಿಲ್ಲಪ್ಪ ಯಾರಿಗೂ, ಹಿಂದೆಯಿಂದ ನಂಗೆ ಗುದ್ದಿದ್ದು. ಪ್ರತಿ ಸತಿ ನಾನೇ ಹೇಳ್ತಾ ಇರ್ತೀನಿ ಎಲ್ಲರಿಗೂ ಗಾಡಿ ಹೊಡ್.
ಅದು ಏನು ಪ್ಯಾನಿಕ್, ತುಂಬಾ ಪ್ಯಾನಿಕ್ ಬ್ರೇಕಿಂಗು ಮಾಡಿಲ್ಲ ನಾವು, ತುಂಬಾ ಪ್ಯಾನಿಕ್ ಬ್ರೇಕಿಂಗ್ ಮಾಡಿಲ್ಲ.
ಹ್ಮ್ ತುಂಬ ಪ್ಯಾನಿಕ್ ಏನು ಇರಲಿಲ್ಲ. ಟ್ರ್ಯಾಕ್ಟರ್ ಬಂದ್ಬಿಟ್ನಲ್ಲ, ಬ್ರೇಕ್ ಹೊಡೆದ್ಬಿಟ್ಟೆ, ಹಿಂದೆಯಿಂದ ಗುದ್ಬಿಟ್ಟೆ.
ಸ್ಲೋ ಹೋಗಿದ್ವಿ, ನಿಧಾನಕ್ಕೂ ಬ್ರೇಕ್ ಹೊಡೆದ್ವಿ.
ಒಂದು ಟ್ವೆಂಟಿಲಿದ್ದೆ ಅಷ್ಟೇ, ಹಿಂದೆಯಿಂದ ಬಂದು ಗುದ್ದ.
ಮೇಜರ್ ಏನಾಗಿಲ್ಲ, ಮೇಜರ್ ಆಗಿ ಏನು ಡ್ಯಾಮೇಜ್ ಆಗಿಲ್ಲ.
ಮನುಷ್ಯ ಅಂದಮೇಲೆ ಗಾಯ ಆಗತ್ತೆ, ಗಾಡಿ ಅಂದಮೇಲೆ ಗಾಡಿ ಅಂದಮೇಲೆ ಸ್ಕ್ರಾಚಸ್ ಆಗತ್ತೆ. ಬೆಂಡಾಗ್ಬಿಟ್ಟಿದೆಯಲ್ಲ ಸ್ವಲ್ಪ,
ಸ್ವಲ್ಪ ಬೇಡ, ಅದೇನು ಮಾಡ್ಸೋದು ಅನ್ನ ಅನ್ನ.
ಬೇಜಾರಾಗ್ತಾ ಇದೆ. ಎರಡನೇ ಆಕ್ಸಿಡೆಂಟು ನನ್ನ ಕಾರ್ಗೆ ಇದು. ಒಂದು ನಾನು, ಒಂದು ನನ್ನ ತಮ್ಮ. ನನ್ನ ತಮ್ಮ ಮಾಡಿದ್ದು ಅವನೇ ಬಂದ್ಗುದ್ದವನು, ಬೇರೆ ಅವನು, ಇದು ಬೇರೆ ಅವನು ಬಂದ್ಗುದ್ದವನು. I love Tata. ಬೇರೆ ಗಾಡಿ ಆಗಿದ್ರೆ ಇಷ್ಟೊತ್ತಿಗೆ ಅರ್ಧ ಎಗರೋಗ್ತಾ ಇತ್ತು. ಮೊನ್ನೆ ತಾನೇ ಇನ್ಶೂರೆನ್ಸ್ ಕಟ್ಟಿದ್ದೀನಿ ಸಾಲ ಮಾಡಿ. ಓಕೆ, ಇಲ್ಲಿ ಹೋಟೆಲಲ್ಲಿ ಚೆನ್ನಾಗಿದೆ. ಇವಾಗ ಆರ್ಡರ್ ಮಾಡ್ತಾ ಇದ್ದೀವಿ. ರೇಟ್ ಮಾತ್ರ ತುಂಬ ಇದೆ. ಓ ಏನು ಆರ್ಡ್ರ್ ಮಾಡ್ತೀವಿ ನೋಡೋಣ ಬನ್ನಿ. ಎಷ್ಟು ರೇಟು ಜಾಸ್ತಿ ಅಪ್ಪ.
ಹಾಂ, ಎಲ್ಲ ಹತ್ರನೂ ಅಷ್ಟೇ, ಮೊನ್ನೆ ಹೋಗಿದ್ದ ಹತ್ರನೂ ಅಷ್ಟೇ. ಸಾಕು, ಪರವಾಗಿಲ್ಲ, ಏನಾಗಲ್ಲ ನೋಡು, ಆಯಿತು. ಏನು ಬೇಕು?
ಬಿರಿಯಾನಿ
ಹ್ಞೂ ಬಿರಿಯಾನಿ. ಆಮೇಲೆ
ಹೇಳು,
ಬಿರಿಯಾನಿ ಬೇಡ, ಬಿರಿಯಾನಿ ಪೀಸ್ ಬೇಡ ನನಗೆ, ಬೇರೆ ರೈಸ್ ತೊಗೊಳ್ಳೋಣ.
ಬಿರಿಯಾನಿ ರೈಸ್ ಅದೇನೋ ಹೇಳಿದ್ರಲ್ಲ
ಹ್ಞೂ ಕಿಲಿಚಿ ಪೊಟ್ಟ ನಾಟಿ ಕೋಳಿ.
ಅದು. ಪ್ಲೇನ್ ರೈಸ್ ತಗೊಂಡಿದ್ದೀವಿ because ನಾವಿಬ್ರು ತಿನ್ನಲ್ಲ ಅಂತ, ಮಟನ್ ತಿನ್ನಲ್ಲ ಅಂತ ಅಲ್ಲ, ಹೆವಿ ಕಾಸ್ಟ್ಲಿ ಅಂತ. ಟೇಸ್ಟ್ ಮಾಡೋಣ ಬನ್ನಿ. ಹ್ಮ್ ಸಾಕು ಸಾಕು ಸಾಕು.
ನಿಜವಾದ ರಿವ್ಯೂ ಹೇಳಪ್ಪ ನೀನು, ಚೆನ್ನಾಗೈತ ಇಲ್ಲ ಅಂತ.
ನೀರು ಚೆನ್ನಾಗೈತೆ. ಅದೇನೋ ಪಿಚ್ಚು ಪೋಟ ನಾಟಿ ಕೋಳಿ ಅಂತೆ, ಹುಚ್ಚಿಡ್ದಿರೋ ಕೋಳಿ ಅಂತಾನೆ ಅದು ಹಂಗಂದ್ರೆ.
ಏಯ್, ಕಿತ್ ಕಿತ್ತಾಕಿರೋ ನಾಟಿ ಕೋಳಿ ಅಂತ.
ಕಿತ್ ಕಿತ್ ಹಾಕಿರೋದ?
ಪಿಚ್ಚಿ ಪೋಟ ಅಂದ್ರೆ ಕಿತ್ತಾಕಿರೋ ಅಂತ.
ಮತ್ತು ನಮ್ಗೇನು ಕೊಡ್ಲಿಲ್ಲ ಅಂದ್ರೆ ರೆಕ್ಕೆ ಕೊಡ್ತಾರ?
ಏಯ್, ಕಿತ್ ಕಿತ್ ಹಾಕಿ ಪಿ ಅದು ಪೀಸಸ್ ನಂಗೆ ಕಟ್ ಮಾಡಲ್ಲ, ಕೈಯಲ್ಲೇ ಹೆಂಗೆ ಕಿತ್ ಕಿತ್ ಹಾಕಿರೋ ಥರ.
ಪ್ಲೇನ್ ಬಿರಿಯಾನಿ ರೈಸ್ ತೊಗೊಂಡಿದ್ದೀವಿ, ಒಂದೇ ಒಂದು ಪೀಸ್ ಕೊಟ್ಟವ್ರೆ.
ಹ್ಞೂ Mutton, plain mutton biryani. ನಮ್ಮ ಕಡೆಗಿಂತ ಹೊಸೂರಲ್ಲಿ ತುಂಬ ಕಾಸ್ಟ್ಲಿ ಇದೆ ಅಪ್ಪ.
ಹ್ಞೂ ಹೌದು ಬಂತು ನೀನು ಪಿಚ್ಚಿ ಪೋಟ ನೋಡು, ಒಂದೇ ಒಂದು ಪೀಸ್ ಹಾಕಪ್ಪ.
ಹ್ಞೂ ಹೌದು, ನಾನೇ ಕೇಳಿದ್ದು. ನಾ ನಾಟಿ ಕೋಳಿ ಇದು.
ಕಿತ್ ಕಿತ್ ಹಾಕಿರೋ ಕೋಳಿ ಅಂತೆ.
ಇದು ಆಫ್ ಅಂತೆ,
ಅಯ್ಯಪ್ಪ, ಕಿತ್ ಕಿತ್ ಹಾಕಿರೋ ಕೋಳಿ.
ಅವನು ಆಫ್ ಅಂತೆ. ಹ್ಞೂ ಇದನ್ನ ಇದನ್ನ ಆಫ್ ಅನ್ನಪ್ಪ ಅವನು.
ಚಲೋ. ಪಿಚ್ಚಿ ಪೋಟ ಇದೇ ತುಂಬ ಫೇಮಸ್ ಅಂತೆ ಇಲ್ಲಿ.
ಓ, ಅರ್ಧ ಆಫ್ ಅಂದ್ರೆ ಅರ್ಧ ಕೋಳಿ.
ಅರ್ಧ ಕೋಳಿ ಮಾಡೋನೆ.
ನಾವೆಲ್ಲ ಯಪ್ಪ.
ಪಾರ್ಸಲ್ ಮಾಡ್ಸೋಣ ಬಿಡು ನಿಮ್ಮ ಅಪ್ಪಂಗೆ.
ಹ್ಞೂ ಹೌದು, ಪಕ್ಕ ಇಷ್ಟು ಪಾರ್ಸಲ್ಲೇ ನಂಗೆ ಗೊತ್ತು.
ನಿನ್ನೆ ಮೊನ್ನೆ ಎಲ್ಲ ಸುತ್ತಿ ಸುತ್ತಿ ಫುಲ್ಲು ಫೇಸ್ ಎಲ್ಲ ಡ್ರೈ ಆಗಿ ಬ್ಲ್ಯಾಕ್ ಆಗೋಗಿದೆ. ಏನು ಮಾಡೋಕ್ಕಾಗಲ್ಲ. ನನ್ನ ನೋಡೋಕೆ ಇಷ್ಟ ಇಲ್ಲದೆ ಇರೋ ಕಣ್ಮುಚ್ಕೊಂಡು ಕಿವಿಲಿ ಕೇಳಿಸ್ಕೊಳ್ಳಿ. ಇವಾಗ ಹೊಸೂರ್ಗೆ ಹೋಗಿದ್ದಾಯಿತು, ಆಕ್ಸಿಡೆಂಟು ಆಯಿತು, ಪರವಾಗಿಲ್ಲ. ಹೋಟ್ಲಲ್ಲೆಲ್ಲ ಕಾಸ್ಟ್ಲಿ ಇತ್ತು. ಫುಡ್ಡು ಬಿರಿಯಾನಿ ಓಕೆ, ಚೆನ್ನಾಗಿದೆ, ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಿಲ್ಲ. ಆಮೇಲೆ ಲೈಮ್ ಸೋಡಾ ಅಂತೂ ಸಖತ್ತಾಗಿತ್ತು. ಒಂದು ಮಸ್ಟ್ ಟ್ರೈ ಮಾಡಿ ನೀವು ಅದು ಪಿಚ್ಚಿ ಪೋಟ ನಾಟಿ ಕೋಳಿ ಅಂತ. ಅದು ನಾವು ಆಫ್ ಅಂದರೆ ಆಫ್ ಪ್ಲೇಟ್ ಅಂದ್ಕೊಂಡಿದ್ವಿ. ಆಫ್ ಅಂತ ಎಲ್ಲೂ ಹೇಳೋಕೆ ಹೋಗ್ಬೇಡಿ, ಆಫ್ ಅಂದರೆ ಆಫ್ ಕೋಳಿನೇ ಕೊಟ್ಬಿಡ್ತಾನೆ. ಫೋರ್ ಟ್ವೆಂಟಿ ರುಪೀಸ ಏನೋ ಅಂತ ಅನಿಸುತ್ತೆ.
ಅವ್ರು ಕೊಡೋದು ಹಂಗೇನೆ.
ಅದೊಂದು ಟ್ರೈ ಮಾಡಿ.
ಆಫ್ ಅಂದ್ರೆ ಆಫ್, ಕಮ್ಮಿ ಬೇಕಂದ್ರೆ ಆಫ್ ಹೇಳ್ಬೇಕು ಅವರು. ಐ.
ಹ್ಞೂ ಸಾರಿ ಸಾರಿ ಕಮ್ಮಿ ಬೇಕಂದರೆ ಆಫ್ ಹೇಳಬೇಕು. ಪ್ಲೇಟ್ ಲೆಕ್ಕ ಅಲ್ಲ ಅದು, ಆಫ್ ಕೋಳಿ ಫುಲ್ ಕೋಳಿ ಅಂತ ತಗೋಬೇಕು. ನಾವು ಅರ್ಧ ತಿಂದ್ಬಿಟ್ಟು ಅರ್ಧ ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. Thank you for watching my video. ಹಾಗೆ ನನ್ನ ವಿಡಿಯೋನ ಯಾರೇ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.